ರೀ, ರೋಷನ್ ರೀ, ಮತ್ತು ಡಾಂಬರ್ ರಸ್ತೆ ರೀ, ಕೆಲಸ ಅವ್ರು ಒಳ್ಳೆ ಹಂಗೆ ಮಾಡಕದಾರ ರೀ. ಮತ್ತು ರೀ ಆದಷ್ಟು ಮಟ್ಟಿಗೆ ಇಲ್ಲಿ ಕೆಲಸ ಹೆಚ್ಚಾಗಿದೆ ರೀ ನಿಪ್ಪಾಣಿಗೆ, ಅವರು ಪ್ರಾಪರ್ ನಿಪ್ಪಾಣಿಗೆ ರೀ. ಮತ್ತು ಹಳ್ಳಿ ಕೊಟ್ಕೊಂಡು ಎಲ್ಲ ವ್ಯವಸ್ಥಿತ ಮಾಡಕದಾರ.
ಒಂದು ಕ್ಷೇತ್ರ ಅಭಿವೃದ್ಧಿ ಆಗಬೇಕು ಅಂತಂದ್ರೆ ಕೇವಲ ಸಿಟಿ ಮಾತ್ರ ಅಲ್ಲ, ಹಳ್ಳಿಗಳು ಅಭಿವೃದ್ಧಿ ಆಗಬೇಕು. ಸೊ ಹಳ್ಳಿಗಳ ಅಭಿವೃದ್ಧಿ ದೃಷ್ಟಿಯಿಂದ ಏನ್ ಮಾಡಿದ್ದಾರೆ?
ನೀರಿನ ವ್ಯವಸ್ಥೆ ಮಾಡ್ಯಾರ ರೀ ಹಳ್ಳ್ಯಾಗ. ಅದ್ರ ಲೈಟ್ ವ್ಯವಸ್ಥೆ ಐತಿ, ರೋಡ್ ಎಲ್ಲ ಚೆನ್ನಾಗಿ ಮಾಡ್ಸ್ಯಾರ ರೀ. ಮ್ಯಾಗ ಮ್ಯಾಗ ಬರೋದು ಹೋಗೋದು ಎಲ್ಲ ಕಡೆ ಇಟ್ಟಿದಾರೆ ಅವ್ರು, ಚಂದ ಮಾಡ್ತಿದ್ದಾರೆ ರೀ.
ಏನ್ ಹೇಳ್ತೀರಿ ಸರ್, ನಿಮ್ಮ ಶಾಸಕಿಯವರ ಕಾರ್ಯ ವೈಖರಿ ನಿಮಗೆ ತೃಪ್ತಿ ತಂದಿದೆಯಾ ಇಲ್ವಾ?
ಸರ್, ತೃಪ್ತಿ ತಂದಿದೆ. ಅವರು ಮಹಾಪುರದ ಬಂದ ಕ್ಷಣ ಮಹಾಪುರದಲ್ಲಿ ಅತ್ಯಂತ ಮುಂದಾಳತ್ವವನ್ನು ವಹಿಸಿ ಚೆನ್ನಾಗಿ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆಮೇಲೆ ನಾನು ಶಿಕ್ಷಕನಾಗಿ ಶಿಕ್ಷಕರಿಗೆ ಬೇಕಾಗಿರುವಂಥ ಶಿಕ್ಷಕ ಭವನವನ್ನು ತಮ್ಮದೇ ಆದಂಥ ಮುಂದಾಳತ್ವವನ್ನು ವಹಿಸಿ ಅವರು ಕಾರ್ಯವನ್ನು ಮುಂದುವರಿಸಿದ್ದಾರೆ.
ನೀವು ಶಿಕ್ಷಕರಾಗಿರೋದ್ರಿಂದ ಈ ಪ್ರಶ್ನೆ ಮಾಡ್ತಾ ಇದ್ದೀನಿ. ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ, ಅದರಲ್ಲೂ ಈ ಭಾಗದಲ್ಲಿ ಸಿಕ್ಕಾಪಟ್ಟೆ ನಿರುದ್ಯೋಗ ಸಮಸ್ಯೆ ಇದೆ. ಸೊ ಆ ನಿಟ್ಟಿನಲ್ಲಿ ಏನ್ ಮಾಡಿದ್ದಾರೆ? ಕಾಲೇಜ್ ಸ್ಟೂಡೆಂಟ್ಸು ಕಾಲೇಜ್ ಪಾಸ್ ಆದ ನಂತರ ಇಲ್ಲೇ ಎಲ್ಲೋ ಕಂಪ್ನಿಗಳಿಗೆ ಅಥವಾ ಮತ್ತಿನ್ನೆಲ್ಲೋ ಕೆಲಸಕ್ಕೆ ಹೋಗುವಂತ ಪರಿಸ್ಥಿತಿ, ಇಲ್ಲ ಅಂದ್ರೆ ಬೆಂಗಳೂರಿಗೆ ಹೋಗುವಂತ ಪರಿಸ್ಥಿತಿ. ಸೊ ಉದ್ಯೋಗ ಅಂತ ಕೆಲಸವನ್ನ ಏನ್ ಮಾಡಿದ್ದಾರೆ?
ಅವರು ತಮ್ಮದೇ ಆದಂಥ ಫ್ಯಾಕ್ಟ್ ಮಾಡಿದ್ದಾರೆ. ಆಮೇಲೆ ತಮ್ಮದೇ ಆದಂಥ ಒಂದು ಜ್ಯೋತಿ ಜ್ಯೋತಿ ಅಂತ ಒಂದು ಕಾರ್ಯಕ್ರಮವನ್ನು ಮಾಡಿ ಅದರಲ್ಲಿ ಸಾಕಷ್ಟು ಯುವಕರಿಗೆ ಕೆಲಸ ಕಾರ್ಯಗಳನ್ನು ನೀಡ್ತಾ ಇದ್ದಾರೆ. ಏನು ಪ್ರಾಬ್ಲಮ್ ಇಲ್ಲ.
ಸರ್, ಏನ್ ಹೇಳ್ತೀರಿ ನಿಮ್ಮ ಶಾಸಕರ ಬಗ್ಗೆ?
ಶಾಸಕರು ಭಾಳ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ರೋಡು, ರಸ್ತೆ, ಶಾಲೆ, ಸ್ಕೂಲ್ಗಳಿಗೆ, ವಿದ್ಯಾರ್ಥಿಗಳಿಗೆ ಒಳ್ಳೇದು ಮಾಡಿದ್ದಾರೆ. ಅವರ ಒಂದು ಬೀರೇಶ್ವರ್ ಬ್ಯಾಂಕ್ನಲ್ಲಿ ಎಷ್ಟೋ ಜನರಿಗೆ ಉದ್ಯೋಗವನ್ನು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದರ ಪ್ರಕಾರ ಜ್ಯೋತಿ ಬಜಾರ್ದಲ್ಲಿ ಅವರು ತಮ್ಮ ಈ ನಿಪ್ಪಾಣಿ ಭಾಗದ ಜನರಿಗೆ ಉದ್ಯೋಗ ಅವಕಾಶ ಮಾಡಿಕೊಟ್ಟು ಅವರ ಜೀವನವನ್ನು ಸುಧಾರಿಸ್ಕೊಳ್ಳಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಸರ್, ನಮಸ್ಕಾರ, ಏನ್ ಹೇಳ್ತೀರಿ?
ನಮ್ಮ ಮೇಡಮ್ ಅವರು ಹಲಸಿನ ಫ್ಯಾಕ್ಟ್ರಿಯಲ್ಲಿ ಕಾರ್ಖಾನೆ ಅತಿಶಯ ಒಳ್ಳೆಯದಾಗಿ ನಡೆಸ್ತಿದ್ದಾರೆ. ಇದು ಮೊದಲು ಆ ಕಾರ್ಖಾನೆ ನಮ್ಮದು ಭಾಳ ಸ್ಥಿತಿ ಪ್ರಮಾಣ ಕಮ್ಮಿ ಆಗಿತ್ತು. ಈಗ ಅವರು ಬಂದಿಂದ ಎಲ್ಲ ಸುಧಾರಣೆ ಆಗಿದೆ. ಅದರಿಂದ ಎಲ್ಲರಿಗೂ ರೈತರಿಗೂ ಅನುಕೂಲ ಅತಿಶಯ ಒಳ್ಳೆಯದಾಗಿದೆ.
ಈಗ ನೋಡಿ, ರೈತರು ಅಂತ ಅಂದ ತಕ್ಷಣ ನಂಗೆ ನೆನಪಾಯ್ತು. ಈಗ ಈ ಭಾಗದಲ್ಲಿ ಸಿಕ್ಕಾಪಟ್ಟೆ ನೀರಾವರಿ ಸಮಸ್ಯೆ ಆಗುತ್ತೆ, ಇಲ್ಲ ಅಂದ್ರೆ ಪ್ರವಾಹ ಉಂಟಾಗ್ಬಿಡುತ್ತೆ. ಸೊ ಅವಾಗ ರೈತರ ಬಗ್ಗೆ ಏನ್ ಯೋಚನೆ ಮಾಡಿ ರೀತಿಯ ಸಹಾಯ ಮಾಡಿದ್ರು ಮೇಡಮ್?
ಮೇಡಮ್ ಅವರು ನೀರ್ದು ಸಹಾಯ ಎಲ್ಲಿ ಬೋರ್ ಬೇಕಾದರೂ ಬೋರ್ ಅವರು ರೈತರಿಗೆ ಕೊಟ್ಟಿದ್ದಾರೆ. ಮತ್ತು ನೀರು ನಿಲ್ಲಕ್ಕೆ ಅವರು ಬೋರ್ವೆಲ್ ಇದು ನಮ್ಮ ಕೊಳವೆಗಳು ತಯಾರು ಮಾಡಿಕೊಟ್ಟಿದ್ದಾರೆ. ಅತಿಶಯ ನೀರ್ದು ವ್ಯವಸ್ಥೆ ಮಾಡಿದ್ದಾರೆ ಅವರು.
ಸರ್, ಏನ್ ಹೇಳ್ತೀರಿ ನಿಮ್ಮ ಶಾಸಕರ ಬಗ್ಗೆ? ಅವರು ಯಾವ ರೀತಿಯ ಕೆಲಸ ಮಾಡ್ತಾ ಇದ್ದಾರೆ?
ಮೊಟ್ಟ ಮೊದಲನೇದಾಗಿ ಈ ಭಾಗದ ಶಾಸಕರು ಹೌದು, ಹಾಗಾದರೂ ನಾವಿಲ್ಲಿ ಅವರು ಪ್ರತಿ ಮನೆ ಮನೆಗೆ ವೈನಿ ಅಂತ ಫೇಮಸ್.
ಮೊದಲೇ ಮಾತು ಹೇಳಬೇಕಂದ್ರೆ ನಿಮಗೆ. ಮತ್ತು ಇಲ್ಲಿಯ ನಿಮಗೆ ಡೆವಲಪ್ಮೆಂಟ್ ಬಗ್ಗೆ ಮಾತಾಡೋದಂದರೆ ಇಲ್ಲಿ ನೀವು ನೋಡ್ಬೋದು, ಯಾರಿಗಾದ್ರೂ ಇಲ್ಲಿ ಮೊದಲಿನ ನಿಪ್ಪಾಣಿ ಮತ್ತು ಈಗಿನ ನಿಪ್ಪಾಣಿ ಹೇಗಿದೆ ಅಂತ ನೀವು ನೋಡಿ. ಅದನ್ನು ಯಾರಿಗೂ ತಲೆ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಮೊದಲಿನ ನಿಪ್ಪಾಣಿಗಿತ್ತು. ಇಲ್ಲಿ ನೀವು ಬರಬೇಕಂದ್ರೆ ಒಂದು ನಿಮಗೆ ರೋಡ್ ಇರಲಿಲ್ಲ, ಚರಂಡಿ ಇರಲಿಲ್ಲ, ಕುಡಿಯೋ ನೀರು ವ್ಯವಸ್ಥೆ ಇರಲಿಲ್ಲ. ಅದನ್ನೆಲ್ಲ ಈಗ ನೋಡಿದ್ರೆ ನೀವು ಮನೆ ಮನೆಗೆ ಕುಡಿಯೋ ನೀರಿದೆ, ಒಂದು ಓಣಿ ಓಣಿಗೆ ರೋಡ್ ಇದೆ.
ವೀಕ್ಷಕರೇ, ಈಗ ನಾವು ನಿಪ್ಪಾಣಿ ಕ್ಷೇತ್ರದಲ್ಲಿ ಬರುವಂತ ಒಂದು ಹಳ್ಳಿ ಬನಾಡಿ ಅನ್ನೋ ಒಂದು ಹಳ್ಳಿಯಲ್ಲಿದ್ದೀನಿ. ಇಲ್ಲಿನ ಮತದಾರ ಪ್ರಭುಗಳನ್ನ, ಇಲ್ಲಿನ ಶಾಸಕರ ಬಗ್ಗೆ ಕೇಳೋಣ, ಹಳ್ಳಿಗಳಿಗೆ ಎಷ್ಟರ ಮಟ್ಟಿಗೆ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ ಅನ್ನೋದನ್ನ ಕೇಳೋಣ. ಸರ್ ಒಂದು ಸಿಟಿ ಉದ್ಧಾರ ಆಗ್ಬೇಕು ಅಂತ ಅಂದ್ರೆ ಒಂದು ಹಳ್ಳಿ ಉದ್ಧಾರ ಆಗ್ಬೇಕು ಅಂತ ಹೇಳ್ತಾರೆ.
ನಮಸ್ಕಾರ.
ನಿಮ್ಮ ಶಾಸಕರು ನಿಮ್ಮ ಹಳ್ಳಿಗಳಿಗೆ ಕೊಟ್ಟಂತ ಕೊಡುಗೆ ಏನು?
ನಮ್ಮ ನೆಚ್ಚಿನ ನಾಯಕರಾದ ನಿಪ್ಪಾಣಿ ಕ್ಷೇತ್ರದ ಶಶಿಕಲಾ ಜೊಲ್ಲೆಯವರು ಈ ನಮ್ಮ ನಿಪ್ಪಾಣಿ ಕ್ಷೇತ್ರಕ್ಕೆ ಬಂದಂದ ಭಾಳಷ್ಟು ಅಭಿವೃದ್ಧಿ ಕೆಲಸ ಆಗ್ಯಾವೆ. ಇನ್ನೂ ಆಗೋ ಕೆಲವು ಹಂತದಲ್ಲಿ ಆಗೋ ಕೆಲಸಗಳು ಅದಾವೆ. ಪ್ರಥಮವಾಗಿ ಅವರು ಮೊದಲು ಗ್ರಾಮಕ್ಕೆ ನೀರಿನ ಸೌಲಭ್ಯ, ರಸ್ತೆಗಳು, ಗಟಾರಗಳು, ಹಾಗೆ ಎಲ್ಲ ಕನ್ನಡ ಶಾಲೆ ಭಾಳ ಹಳೆಯ ಹಾಗೆ ಅವು ರಿಪೇರಿಗೆ ಬಂದ ಕಾರಣ ಹೊಸ ಕಟ್ಟಡ ಒಂದು 6 ಮಾಡ್ಯಾರು, ಇನ್ನೊಂದು 4-5 ಕಟ್ಟಡ ಆಗಬೇಕಾಗಿದೆ. ಅಂದರೆ ಪ್ರಗತಿಯಲ್ಲಿ ಕೆಲಸ ಇದೆ.
ಈಗ ಕೆಲವು ಕಡೆ ನಾವು ನಿಪ್ಪಾಣಿ ಸಿಟಿಲಿ ಮಾತಾಡ್ಸಿದ್ವಿ, ಒಂದಿಷ್ಟು ಜನ ಹೇಳ್ತಾ ಇದ್ರು ಶಶಿಕಲಾ ಜೊಲ್ಲೆ ಅವರು ಕನ್ನಡಿಗರು ಮತ್ತು ಮರಾಠಿಗರು ಅಂತ ಇಡೀ ಒಡೆದಾಳ್ತಾ ಇದ್ದಾರೆ, ಸಮನ್ವಯತೆ ಕೊರತೆ ಇದೆ, ಇಲ್ಲಿ ಸಮಾನವಾಗಿ ನೋಡ್ತಾ ಇಲ್ಲ ಅಂತ. ನೀವೇನ್ ಹೇಳ್ತೀರಿ?
ಈಗ ನಾವು ಕರ್ನಾಟಕದ ಗಡಿನಾಡಿನಲ್ಲಿದ್ದೀವಿ, ಕನ್ನಡ ನಾವು ಬಳಸಬೇಕು. ಕನ್ನಡ ಗೌರ್ಮೆಂಟ್ ಶಾಸಕ ಅಂದ್ರೆ ಸರ್ಕಾರ ದೃಷ್ಟಿ ನಾವು ಕರ್ನಾಟಕದಾಗ ಇದೀವಿ. ಕರ್ನಾಟಕ ತಾಯಿ ಹೆಂಗೆ ಆಕ್ರೋಶ ಆಗ್ಬೋದು? ಈಗ ಮರಾಠಿಗೆ ಅಂತಾರೆ, ನಾವು ಮರಾಠಿ ನಮ್ಮ ಮಾವಶಿ ಅಂತೇಳಿ ನೋಡ್ಬೋದು. ಆದ್ರೆ ಕರ್ನಾಟಕ ನಾವು ಕನ್ನಡ ಮಾತೆ ಅಂತ ಹೇಳಿ ನೋಡ್ಬೇಕು ನಾವು.
ಮೇಡಮ್ ನಮಸ್ತೆ. ನಿಮ್ಮ ಕ್ಷೇತ್ರಕ್ಕೆ ಒಬ್ಬ ಹೆಣ್ಣು ಮಗಳು ಶಾಸಕಿಯ ಕೆಲಸ ಮಾಡ್ತಾ ಇದ್ದಾರೆ, ಹೆಂಗಿದೆ ಮೇಡಮ್ ಅವರು ಕೆಲಸ ಅಭಿವೃದ್ಧಿ?
ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಇದಕ್ಕಿಂತ ಹಿಂದಿನ ನೋಡಿದರೆ ಇವತ್ತಿಂದ ನೋಡಿದರೆ ತುಂಬ ಡೆವಲಪ್ಮೆಂಟ್, ಹೇಳೋಕ್ಕಾಗಂಗಿಲ್ಲ, ಅಷ್ಟೊಂದು ಡೆವಲಪ್ಮೆಂಟ್ ಆಗಿದೆ.
ಈಗ ಮೂರನೇ ಬಾರಿ ಅವರು MLA ಅಲ್ವಾ, ಒಂದ್ ಬಾರಿ ಸಚಿವೆ ಕೂಡ ಆಗಿದ್ದಾರೆ. ಹೆಣ್ಮಕ್ಳಿಗೋಸ್ಕರ ಏನು
ತುಂಬ ಹೆಣ್ಮಕ್ಳಿಗಂತೂ ಇಲ್ಲಿ ಸ್ವಸಹಾಯ ಸಂಘ ಗುಂಪುಗಳು ಮಾಡಿಸಿ, ಅದಕ್ಕಿಂತ ಮೊದಲೂ ಸ್ವಸಹಾಯ ಸಂಘ ಇದ್ದವು, ಆದರೆ ಯಾರೂ ಲೋನ್ ಕೂಡ ಕೊಡ್ತಿರ್ಕಿಲ್ಲ ಆ ಸಂಘಗಳಿಗೆ. ಆದರೆ ಇವತ್ತು ಸ್ವಂತ ಇವರು ಉದ್ಯೋಗಗಳನ್ನು ತೆಗೆಸ್ಕೊಟ್ಟಿದ್ದಾರೆ. ಅಷ್ಟು ನಾವು ಆ ಬಳಕೆಯನ್ನು ಅವ್ರು ಕೊಟ್ಟ ದುಡ್ಡು ಲೋನ್ ಆಗಲಿ ಅಥವಾ ಸಬ್ಸಿಡಿ ಆಗಲಿ ಕೊಟ್ಟ ದುಡ್ಡದ್ದು ನಾವು ಬಳಕೆ ಯಾವ ಥರ ಮಾಡ್ಕೋಬೇಕು ಅನ್ನೋದು ಪ್ರತಿಯೊಂದು ಹೆಣ್ಮಕ್ಳಿಗೆ ಕಲಿಸ್ಕೊಟ್ಟಿದ್ದಾರೆ.
ನೋಡಿದ್ರಲ್ಲ, ಇದು ನಿಪ್ಪಾಣಿ ಮತಕ್ಷೇತ್ರದ ಜನರ ಮಾತು. ಅಂದ್ರೆ ಶಶಿಕಲಾ ಜೊಲ್ಲೆ ಅವರು ಬಹಳಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಮುಂದಿನ ಬಾರಿ ನಿಂತ್ಕೊಂಡ್ರೆ ಸೊ ಅವರನ್ನೇ ನಾವು ಆರ್ತೀವಿ ಅನ್ನೋ ನಿಟ್ಟಿನಲ್ಲೂ ಕೂಡ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಸ್ವತಃ ಈಗ ನಾವು ಶಶಿಕಲಾ ಜೊಲ್ಲೆ ಅವರ ಬಳಿ ಹೋಗೋಣ, ಅವ್ರೇನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ ಒಂದು ಸ್ಮಾಲ್ ಬ್ರೇಕ್ನ ನಂತರ.
3 ವರ್ಷದಿಂದ ನನ್ನ ಹೆಂಡತಿ ಆರ್ಥ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ಲು. ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಪಕ್ಕದ ಮನೆಯವರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ 10 ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ಎಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, ಸೌಖ್ಯ robotic Orthocare.
Add India finance ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಮ ಚಿನ್ನವನ್ನ ಗಿರವಿ ಇಟ್ಕೊಳ್ತೇವೆ. ನೀವು ಇರುವ ಸ್ಥಳದಲ್ಲಿ ಚಿನ್ನದ ಸಾಲವನ್ನ ಪಡೆಯಬಹುದು. 1 ಗ್ರಾಂ ಚಿನ್ನಕ್ಕೆ 8,500 ರೂಪಾಯಿವರೆಗೆ 69 ಪೈಸಾ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ.
Gold loan interest
13,000.
ನಿಮ್ಮ ನೆಚ್ಚಿನ ಗ್ಯಾರಂಟಿ ನ್ಯೂಸ್ ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel 98, Tata 665, Hathway 225, Metro Cast 38898, U Dig 160, TCCL 38, V4 Digital 623, Next Digital 892, Next Hits 52, Malnad Digital 45, GTPL 16.
ಗ್ಯಾರ್ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಮ ನೆಚ್ಚಿನ ಗ್ಯಾರಂಟಿ ನ್ಯೂಸ್ ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel 987, Tata Play 1665, Hathway 225, Metro Cast 38898, U Digital 160, TCCL 38, V4 Digital 623, Next 892, Hits 52.
Malnad Digital 45, GTPL 16.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಮ ನೆಚ್ಚಿನ ಗ್ಯಾರಂಟಿ ನ್ಯೂಸ್ ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel 987, Tata Play 1665, Hathway 225, Metro Cast.
As per the latest survey, 93% people are losing money in options trading. पता है क्यों? Because all those 93% people are doing option
U Digital 60, TCC 38, V4 Digital.
ವಿಧಾನಸಭಾ ಜನಪ್ರಿಯ ಶಾಸಕಿಯಾಗಿರುವಂತ ಶಶಿಕಲಾ ಜೊಲ್ಲೆ ಅವರು ನಮ್ಮ ಜೊತೆಗೆ ಇದ್ದಾರೆ. ಸೊ ಅವರನ್ನ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಅವರ ಕೆಲಸ, ಅವರ ಕಾರ್ಯ ಎಷ್ಟರ ಮಟ್ಟಿಗೆ ಅವರಿಗೆ ತೃಪ್ತಿ ತಂದಿದೆ ಅನ್ನೋದರ ಬಗ್ಗೆ ಮಾತನಾಡಿಸ್ತಾ ಹೋಗ್ತೀನಿ. ಸೊ ಅವರನ್ನ ನಾನು ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ತೀನಿ. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ.
ನಮಸ್ತೆ.
ಎಸ್ ಮೇಡಮ್, ನಾನು ಪ್ರತಿನಿತ್ಯ ಎಲ್ಲಾ ಜನನಾಯಕರನ್ನ ಮಾತನಾಡಿಸ್ಬೇಕಾದಂತ ಸಂದರ್ಭದಲ್ಲಿ ಸಡನ್ ಆಗಿ ನೀವು MLA ಆಗಿದ್ದೀರಿ, ಏನ್ ಮಾಡಿದಿರಿ ಅಂತ ಕೇಳಕ್ ಹೋಗಲ್ಲ. ಸೊ ಆರಂಭದಲ್ಲಿ ನಿಮ್ಮ ರಾಜಕೀಯ ಜರ್ನಿ ಯಾವ ರೀತಿಯಾಗಿತ್ತು ಅನ್ನೋದು ನನ್ನ ಮೊದಲ ಪ್ರಶ್ನೆ ಆಗಿರುತ್ತೆ. ಆರಂಭದಲ್ಲೇ ನಿಮ್ದು ರಾಜಕೀಯ ಅಥವಾ ಯಾವ?
ನನ್ನ ಯಜಮಾನ್ರ ಮನೆ ರಾಜಕೀಯ.
ಓಕೆ.
ನನ್ನ ತಾಯಿ ಮನೆಯಲ್ಲಿ ರಾಜಕೀಯವಾಗಿ ಯಾರು ಕೂಡ ಪಾಲಿಟಿಕ್ಸ್ ಅಲ್ಲಿ ಇಲ್ಲ. ನನ್ನ ತಂದೆ PWD ನಲ್ಲಿ ಸರ್ವಿಸ್ ಮಾಡ್ತಿದ್ರು. ತಂದೆ ತಾಯಿಗೆ ನಾವು ಇಬ್ಬರೇ ಜನ ಹೆಣ್ಮಕ್ಳು. ತಂದೆಯವ್ರನ್ನ ನನ್ನನ್ನು ಯಾವಾಗ್ಲೂ ಮಗಳು ಅಂತ ಮಗ ಅಂತಾನೆ ನನ್ನನ್ನು ಬೆಳೆಸಿದ್ರು.
ಓಕೆ.
ಆಮೇಲೆ ನಾನು ಯಜಮಾನ್ರ ಅಣ್ಣ ಸಾಹೇಬ್ ಜೊಲ್ಲೆ ಅವ್ರ ಕೈ ಹಿಡಿದ ಮೇಲೆ ಅಲ್ಲಿ ಇರ್ತಕ್ಕಂಥ ಜೊಲ್ಲೆ ಕುಟುಂಬ ರಾಜಕೀಯ ಕುಟುಂಬ ಆಗಿತ್ತು. ಅಣ್ಣ ಸಾಹೇಬ್ರು ಕೂಡ ಪಾಲಿಟಿಕ್ಸ್ ಅಲ್ಲಿ ZP member ಆಗಿದ್ರು.
ಓಕೆ. ಹ್ಮ್
2004ರಲ್ಲಿ ಅವರು MLA contest ಮಾಡಿದಾಗ ನಾನು ಮೊದಲನೇ ಬಾರಿ ಅವ್ರ ಪ್ರಚಾರ ಹೊರಗಡೆ ಬಂದವಳು.
ಹ್ಮ್ ಹ್ಮ್ ಹ್ಮ್
ಇವತ್ತು ಇಲ್ಲಿವರೆಗೂ ಮುಟ್ಟಿದ್ದೇನೆ.
ಓಕೆ. ಸೊ ನೀವು ಸಡನ್ ಆಗಿ MLA ಆದವರ ಅಥವಾ ಅದಕ್ಕಿಂತ ಮುಂಚೆ ಈ ಗ್ರಾಮ ಪಂಚಾಯತಿ ಸದಸ್ಯ ಆಗೋದು ಆತರ ಏನಾದ್ರು?
ಮೊದಲು ಅಣ್ಣ ಸಾಹೇಬರು 2-3 ಬಾರಿ ಜಿಲ್ಲಾ ಪಂಚಾಯತಿಗೆ ಒಂದ್ ಬಾರಿ ಆರ್ಸ್ ಬಂದ್ರು, 2 ಸತಿ ಸೋತ್ರು.
ಹ್ಮ್
MLAಗೂ ಕೂಡ ಒಂದ್ ಸತಿ ಸೋತ್ರು.
ಹ್ಮ್
ಆಮೇಲೆ ಡಿಲಿಮಿಟೇಷನ್ ಅಲ್ಲಿ
ಹ್ಮ್
ನಮ್ ಚಿಕ್ಕೋಡಿ ತಾಲೂಕಾನಲ್ಲಿ ಚಿಕ್ಕಲ್ಗ ನಿಪ್ಪಾಣಿ ಅಂತ ಇತ್ತು.
ಹೌದು.
ಡಿಲಿಮಿಟೇಷನ್ ಅಲ್ಲಿ ಚಿಕ್ಕೋಡಿ ಸದಲ್ಗ ಆಯ್ತು ಮತ್ತು ನಿಪ್ಪಾಣಿ ಬೇರೆ ಆಯ್ತು.
ಹ್ಮ್
ಹಾಗಾಗಿ ಪಕ್ಷದ ಎಲ್ಲ ವರಿಷ್ಠರು ಕಂಟೆಸ್ಟ್ ಮಾಡಬೇಕು ಅಂತ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೆ 2008ರಲ್ಲಿ ಕೇಳ್ಕೊಂಡ್ರು.
ಹ್ಮ್
ಅಣ್ಣಾ ಸಾಹೇಬ್ರ ವಿಚಾರ ಏನು, ಚಿಕ್ಕೋಡಿ ಮತಕ್ಷೇತ್ರ ಅವರ ಒಂದು ಮನೆ ಇತ್ತು ಅವರು ಅಂತ ಆಗ್ತದೆ, ನಿಪ್ಪಾಣಿ ನನ್ನ ತಾಯಿ ಮನೆ, ಹಾಗಾಗಿ ಅವ್ರು ನನ್ಗೆ ನೀನೇ ಅಲ್ಲಿಂದ ಕಂಟೆಸ್ಟ್ ಮಾಡ್ಬೇಕು ಅಂತ ಹೇಳಿದ್ರು.
ಹ್ಮ್ ಹ್ಮ್ ಓಕೆ. ಹ್ಮ್
ನನ್ನ ಪಕ್ಷ ಕೂಡ ಅದೇ ರೀತಿ ಹೇಳಿದ್ರು.
ಹ್ಮ್
ಬಟ್ ನನಗೂ ಬಹಳ ದೂರ ಇತ್ತು, ರಾಜಕೀಯ ಇಂಟ್ರೆಸ್ಟ್ ಇರ್ಲಿಲ್ಲ.
ಓಕೆ. ಹಾ ಓಕೆ.
ನನ್ನ ಇಂಟ್ರೆಸ್ಟ್ ಸೋಷಿಯಲ್ ವರ್ಕ್ ಇತ್ತು.
ಹ್ಮ್
ಆ ಸೋಷಿಯಲ್ ವರ್ಕ್ ಮಾಡ್ಕೊಂಡು ನಾನೊಂದು
ಹ್ಮ್
ರಾಜಕೀಯಕ್ಕೆ ಬರ್ಬೇಕು ಅಂತ ಅಣ್ಣ ಸಾಹೇಬರು ನಾನು ಮೊದಲನೇ ಬಾರಿಗೆ ನನ್ನ ಮನೆಗೆ ರಾತ್ರಿ 10 ಗಂಟೆಗೆ ಬಂದು, ಇಲ್ಲ ಟಿಕೆಟ್ ಕೊಡ್ತೀವಿ, ನೀನೇ ನಿಂದಿರ್ಬೇಕು ಅಣ್ಣ ಸಾಹೇಬ್.
ಹ್ಮ್ ಹ್ಮ್ ಹ್ಮ್
3 ದಿನ ನಾನು ಇಲ್ಲ ಅಂತ ಕೂತಿದ್ದೆ.
ಓ ಓಕೆ. ಹಾ ಫೋರ್ಸ್ ಮಾಡಿದ್ರು.
ಬಟ್ ಎಲ್ಲರೂ ಫೋರ್ಸೆಬಲ್ಲಿ ನಿಪ್ಪಾಣಿಗೆ ನಿನ್ ತಾಯಿ ಮನೆ ಇದೆ, ಒಂದು ಅವಕಾಶ ಸಿಗ್ತದೆ ನೀವೇ ಮಾಡುವಂಥದ್ದು ಅಂತಂದಾಗ 2000 ಮೊದಲನೇ ಬಾರಿಯಾಗಿ ಕನಕ್ಕಿಳಿದೆ.
ಹ್ಮ್ ಓಕೆ.
2008ರಲ್ಲಿ ಸೋತೆ ಮತ್ತು 2013ರಲ್ಲಿ ಗೆದ್ಕೊಂಡು ಬಂದೆ.
ಹ್ಮ್ ಓಕೆ. ಮೊದಲ ಬಾರಿ ಸೋಲು ಅಂದ್ರೆ ರಾಜಕೀಯ ಅಂದ್ರೆ ಇಂಟ್ರೆಸ್ಟೇ ಇರ್ಲಿಲ್ಲ ನಿಮ್ಗೆ. ಸೊ ಫೋರ್ಸ್ಲಿ ರಾಜಕಾರಣ ಮೊದಲ ಸೋಲು. ಸೊ ಆ ಸೋಲು ನಿಮ್ಮನ್ನ ಕಂಗೆಡಿಸ್ಬಿಟ್ಟಿತ್ತು.
ಇಲ್ಲ, ಯಾಕಂದ್ರೆ ಪರಿವಾರ ಅಂತಂದಾಗ ಸಾಹೇಬ್ ಜೊಲ್ಲೆ ಅವರು ಬಹಳಷ್ಟು ಸ್ಟ್ರಗಲ್ ಮಾಡ್ಕೊಂಡು ಜೀವನದ ಅವರು ಮೇಲಕ್ಕೆ ಬಂದಂತ ವ್ಯಕ್ತಿತ್ವ.
ಹ್ಮ್ ಕರೆಕ್ಟ್. ಹ್ಮ್
ಯಾಕಂದ್ರೆ ಮನೆತನ ಒಳ್ಳೆ ಪ್ರತಿಷ್ಠಿತ ಇತ್ತು.
ಹೌದು.
ಅವ್ರ ತಂದೆಯವರು ಕೂಡ ಕೋಆಪರೇಟಿವ್ ನಲ್ಲಿ ರಾಜಕೀಯದಲ್ಲಿ ಒಂದು ಹೆಸರನ್ನು ಗಳಿಸಿದ್ರು.
ಹ್ಮ್
ಬಟ್ ಆಕಸ್ಮಿಕವಾಗಿ ಅವ್ರ ತಂದೆಯವ್ರ ಇಚ್ಛೆ ಇತ್ತು, ಅವರು ಸೈನಿಕ ಏನಾದ್ರೂ ಒಂದು ಆರ್ಮಿ ಆಫೀಸರ್ ಆಗ್ಬೇಕು ಅಂತೇಳಿ ವಿಜಯಪುರ ಸೈನಿಕ ಶಾಲೆಗೆ ಅವರನ್ನ ಭರ್ತಿ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಬಟ್ ನಾವ್ ಅನ್ಕೊಂಡಂಗೆ ದೈವದಲ್ಲಿ ಇರಂಗಿಲ್ಲ.
ಓಕೆ. ಹ್ಮ್ ಹ್ಮ್
ಅಣ್ಣ ಸಾಹೇಬ್ರು PUC 2 ನ ತಂದೆಯವರು ನಿಧನ ಆಯ್ತು.
ಓಕೆ. ಹ್ಮ್ ಹ್ಮ್
ಹಾಗಾಗಿ ಅಣ್ಣ ಸಾಹೇಬ್ರು ವಾಪಸ್ ಊರಿಗೆ ಬಂದು ಜೈ ಜವಾನ್ ಆಗಕ್ಕಾಗಲ್ಲ, ಜೈ ಕಿಸಾನ್ ಆದ್ರೂ ಆಗೋಣ ಅಂತೇಳಿ ತನ್ನ ಹೊಲಗದ್ದೆಗಳೆಲ್ಲ ಕೆಲಸ ಮಾಡಕ್ ಶುರು ಮಾಡಿ ಹಂತ ಹಂತವಾಗಿ ಅವರು ಪಾಲಿಟಿಕ್ಸ್ ಅಲ್ಲಿ ಬಂದ್ರು.
ಹ್ಮ್ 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 ಎಸ್.
ಆ ಬ್ಯಾಕ್ ಗ್ರೌಂಡ್ ಅಲ್ಲಿ ಇರೋದ್ರಿಂದ ಅವ್ರ ಕಷ್ಟಗಳನ್ನ ನಾನು ಹತ್ರದಿಂದ ನೋಡಿದ್ದೆ.
ಹ್ಮ್
ನಾನು ಅವ್ರ ಜೀವನ ಸಂಗಾತಿ ಆದ್ಮೇಲೆ ಕೆಲವೊಂದು ಮಾತುಗಳನ್ನ ಅವ್ರ ಜೀವನದಲ್ಲಿ ಇದು ನನ್ ಜೊತೆಲಿ ಮತ್ತು ಸೋಲು ತಂದೆಯವರು ಕೂಡ ಸೋತ್ರು ಕೂಡ ಅಥವಾ ಏನೇ ಕಷ್ಟ ಬಂದ್ರು ಯಾವ ರೀತಿ ನಾವು ಮುಂದೆ ಬರ್ಬೇಕು ಅನ್ನುವಂತ ಕೂಡ ಆ ರೀತಿಯಲ್ಲಿತ್ತು.
ಹ್ಮ್ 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 ಹ್ಮ್
ಹಾಗಾಗಿ ನಾವು ಸೋತ್ರು ಕೂಡ ನಮ್ಗೆ ಅದು ಕೆಟ್ಟ ಅನ್ನಿಸ್ಲಿಲ್ಲ.
ಓಕೆ.
ಸೋಲೆ ಗೆಲುವಿನ ಮೊದಲ ಮೆಟ್ಟಿಲು ಅಂತ ನಾನು ಮತ್ತೆ ಸೋತ್ ಕೌಂಟಿಂಗ್ ಆದ ಮರುದಿನಾನೇ ನಾನು ಯಾವ ಊರಲ್ಲಿ ಕಡಿಮೆ ವೋಟಿಂಗ್ ಇತ್ತು ಅದೇ ಊರಿಗೆ ನಾನು ಬೆಳಿಗ್ಗೆ ಹೋಗಿ ಭೇಟಿಯಾದೆ.
ಕರೆಕ್ಟ್. ಹ್ಮ್ ಓ ಓಕೆ. ಹಾ
ಈ ರೀತಿ ಸೋಲನ್ನ ಒಂದು ಚಾಲೆಂಜ್ ಆಗಿ ತಗೊಂಡು ನಾವು ಮತ್ತೆ ಪ್ರವಾಸ ಪ್ರಾರಂಭ ಮಾಡಿದ್ವಿ.
ಹ್ಮ್
ಅದ್ರ ನಂತರ ನಾನು ಮತ್ತೆ ಗೆದ್ದು ಬಂದೆ.
ಓಕೆ. ಫಸ್ಟ್ ಸೋಲಾಗುತ್ತೆ, ಸ್ವಲ್ಪ ನಿರಾಸೆ ಅಂತೂ ಇದ್ದೇ ಇರುತ್ತೆ. ಅದಾದ ನಂತರ ಫಸ್ಟ್ ಗೆಲುವು ಮೇಡಮ್, ಆ ಫಸ್ಟ್ ಗೆಲುವು ಬಹಳ ಖುಷಿ ಕೊಟ್ಟಿರುತ್ತೆ ಎಲ್ರಿಗೂ ಕೂಡ. ನಿಮ್ಗೆ ಹೆಂಗ ಅನಿಸ್ತು?
ನಿಜವಾಗ್ಲೂ ಎಲ್ಲರ ಜೀವನದಲ್ಲಿ ಆಗೋ ತರ ಫಸ್ಟ್ ಗೆಲುವು ಅದು ಒಂದು ಖುಷಿನೇ ಇರ್ತದೆ.
ಹ್ಮ್
ಬಟ್ ನನ್ನ ಖುಷಿ ಇದೆ ಅಲ್ಲ, ಇದು ನನ್ಗನ್ಸೋ ಮಟ್ಟಿಗೆ ನನ್ನ ದೇಶದ ಯಾವ
ಹ್ಮ್
ಮಹಿಳೆಗೂ ಬಂದಿರ್ಲಿಕ್ಕಿಲ್ಲ.
ಓಕೆ.
ಯಾಕಂದ್ರೆ ನಾನು ಯಾಕೆ ಖುಷಿ ಪಟ್ಟೆ ಅಂತಂದ್ರೆ, ನನ್ನ ಜೀವನದಲ್ಲಿ ನನಗೆ ಅಣ್ತಮ್ರಿಲ್ಲ, ನಾನು ನನ್ನ ತಂಗಿ ಇಬ್ರೇನೆ ನಾವು ಹೆಣ್ಮಕ್ಳು ನಮ್ಮ ತಂದೆ ತಾಯಿಗೆ.
ಓಕೆ. ಹಾ ಹಾ ಹಾ. ಕರೆಕ್ಟ್. ಹಾ.
ಅದು ನನ್ಗೊಂದು ಅವಕಾಶ ಮಾಡಿಕೊಟ್ರು.
ಹ್ಮ್.
ನನ್ನ ತವರು ಮನೆಯ ಏರಿಯಾದಲ್ಲಿ ನನಗೊಂದು ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದ್ರು.
ಹ್ಮ್.
ಒಂದ್ ಸ್ವಲ್ಪ ಯೋಚನೆ ಮಾಡಿ, ನಾನು ಅಲ್ಲಿ ಪ್ರಚಾರಕ್ಕೆ ಹೋದಾಗ ನಾನು ಒಂದ್ ಮಾತು ಹೇಳ್ತಿದ್ದೆ, ನಾನು ಇಲ್ಲಿ ರಾಜಕೀಯ ಅಭ್ಯರ್ಥಿಯಾಗಿ ನಾನು ನಿಮ್ಮ ಮುಂದೆ, ನಾನು ನಿಮ್ಮ ಮನೆ ಮಗಳಾಗಿದ್ದೀನಿ.
ಹ್ಮ್. ಓಕೆ. ಹ್ಮ್.
ಯಾವ ರೀತಿ ಮಗಳು ಮನೆಗೆ ಬಂದಾಗ ತಾಯಿ ಅಕ್ಕಂಗಿಯರು ಅವಳಿಗೆ ಉಡಿ ತುಂಬ್ತಾರೆ, ಅರಿಶಿನ ಕುಂಕುಮ ಹಾಕಿ ಉಡಿ ತುಂಬಿ ಅವ್ರ ಮಡಿಲ್ ತುಂಬಿ ಕಳಿಸ್ತಾರೆ.
ಹ್ಮ್. ಹ್ಮ್. ಓಕೆ.
ನಾನು ಫಸ್ಟ್ ಟೈಮ್ ಅಲ್ಲಿ ಇಲೆಕ್ಷನ್ ಪ್ರಚಾರಕ್ಕೆ ಹೋದಾಗ ನಾನು ಅದೇ ಹೇಳ್ತಿದ್ದೆ, ನಾನು ನಿಪ್ಪಾಣಿ ಕ್ಷೇತ್ರದ ಮಗಳು, ನಾನು ಒಂದ್ ಬಾರಿ ಸೋತಿದ್ದೀನಿ, ಆದ್ರೆ ನನಗೊಂದು ಅವಕಾಶ ಕೊಡಿ, ನನ್ನ ಇಲೆಕ್ಷನ್ ಅಲ್ಲಿ ಯಾವ ರೀತಿ ಮಗಳು ಮನೆಗೆ ಬಂದಾಗ ಅರಿಶಿನ ಕುಂಕುಮ ಹಾಕಿ ನೀವು ಉಡಿ ತುಂಬ್ತೀರೋ ಆ ತರ ನಿಮ್ ಸೀರೆ ಉಡಿ ಬೇಡ, ಬ್ಲೌಸ್ ಪೀಸ್ ಉಡಿ ಬೇಡ, ನಿಮ್ ಮತದಾನದ ಉಡಿಯನ್ನ ನನಗ್ ಹಾಕ್ರಿ.
ಹ್ಮ್. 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 ಓಕೆ.
ಆ ಮತದಾನದ ಉಡಿಕೊಂಡು ನಾನು ನನ್ನ ಜೀವನದಲ್ಲಿ ನಾನು ನಿಮಗೆ ಮತ್ತೆ ನನ್ನ ತವರು ಮನೆಗೆ ಅದರ ಒಂದು ಸೇವೆಯನ್ನ, ರಾಜಕೀಯ ಎಲ್ಲ ಕಾರ್ಯಕ್ರಮಗಳನ್ನ ಇಲ್ಲಿ ತರೋದ್ರ ಮುಖಾಂತರ ನಾನು ನಿಮ್ ಸೇವೆ ಮಾಡ್ತೀನಿ ಅಂತ 2008ರಿಂದಾನು ಕೂಡ ನಾನು ಹೇಳ್ಕೊತಾ ಬಂದಿದ್ದೆ.
ಹಾ. ಹ್ಮ್. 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 ಓಕೆ.
ಅದೇ ರೀತಿ ನನ್ನ ಆ ಭಾಗದ ಯಾಮಂದ್ರು ಅಕ್ಕಿ ತಂಗಿಯರು ನನ್ನನ್ನು ಗೆಲ್ಸಿದ್ರು.
ಹ್ಮ್.
ಈಗಲೂ ಕೂಡ ನಾನು ಅವ್ರ ಮಗಳಾಗಿನೇ, ನನ್ನನ್ನ ಮಗಳಂತಾನೆ ಅವರು ಸ್ವೀಕಾರ ಮಾಡಿದ್ದಾರೆ ಎಲ್ಲೂ ಕೂಡ.
ಹ್ಮ್. ಕರೆಕ್ಟ್.
ಮತ್ ನನಗೆ ಯಾರು ಕೂಡ ಅಲ್ಲಿ ಮೇಡಮ್ ಅಂತ ಅನ್ನೋ ಶಬ್ದ ಇಲ್ಲ, ಎಲ್ಲರೂ ವೈನಿ ಅಂತೇನೆ ಅಂತಾರೆ, ಯಜಮಾನ್ರಿಗೆ ಅಣ್ಣ ಅಂತಾನೆ ಅಂತಾರೆ.
ಹ್ಮ್. ಹಾ ಹಾ. ವೈನಿ, ಕರೆಕ್ಟ್, ಹೌದು. ಹ್ಮ್. ಹ್ಮ್.
ಒಂದು ಭಾವನಾತ್ಮಕ ಸಂಬಂಧ ಇರ್ತದೆ.
ಹೌದು.
ನಾನು ಯಾಕೆ ಖುಷಿ ಪಟ್ಟೆ ಅಂತಂದ್ರೆ, ನನ್ನ ತವರು ಮನೆ ಭಾಗದಲ್ಲಿ ಒಂದು ಸೇವೆಯನ್ನ ಮಾಡುವಂತ ಅವಕಾಶ ನನ್ನ ಜನ ನನಗ್ ಕೊಟ್ರು.
ಹ್ಮ್. ಹ್ಮ್.
ನನಗ ಅಣ್ಣ ತಮ್ಮ ಇಲ್ಲ ಅನ್ನುವಂತ ಕೊರಗಿತ್ತು, ಬಟ್ ಇವತ್ತು ಲಕ್ಷಾಂತರ ಅಣ್ಣಂದ್ರಲ್ಲಿ ನನ್ನ ಬೆನ್ನ ಹಿಂದೆ ಇದ್ದಾರೆ ಅನ್ನೋದು ಖುಷಿ ಪಟ್ಟೆ.
So nice ಮೇಡಮ್, ಹ್ಯಾಟ್ರಿಕ್ ಗೆಲುವು ನಿಮ್ಗೆ ಸಿಕ್ಕಿದ್ದು ಈ ಬಾರಿ. ಮೊದಲಿಗೆ ಗೆಲ್ತೀರಿ, ಸೊ ಜನರ ಸೇವೆ ಮಾಡ್ತೀರಿ. ಎರಡನೇ ಬಾರಿ ಗೆಲ್ತೀರಿ, ನಿಮ್ಗೆ ಮಂತ್ರಿ ಆಗೋ ಅವಕಾಶ ಸಿಗುತ್ತೆ. ಸೊ ಮಂತ್ರಿ ಆದಂತಹ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಅಂತ ನಿಮ್ಗೆ ಯೋಚನೆ ಇತ್ತು ನಿಮ್ ಕ್ಷೇತ್ರಕ್ಕೆ?
ನನ್ನ ಕ್ಷೇತ್ರ ನಿಪ್ಪಾಣಿ ನಮ್ಮ ಕರ್ನಾಟಕದ ಗಡಿ ಭಾಗದಲ್ಲಿ ಇರ್ತಕ್ಕಂಥ ಕ್ಷೇತ್ರ.
ಹೌದು. ಹ್ಮ್.
ಯಾಕಂದ್ರೆ ಒಂದು ಕಡೆ ಒಂದು 8-10 ಕಿಲೋಮೀಟರ್ ಒಂದು ಮಹಾರಾಷ್ಟ್ರ ಪ್ರಾರಂಭ ಆಗ್ತದೆ.
ಹೌದು.
ನನ್ನ ಕ್ಷೇತ್ರದ ಕೊನೆ ಹಳ್ಳಿಗೆ ಹೋಗ್ಬೇಕು ಅಂದ್ರೆ ಮಹಾರಾಷ್ಟ್ರದ ಊರಲ್ಲಿ ನಾವು ಪಾಸ್ ಆಗಿ ನಮ್ಮ ಕ್ಷೇತ್ರದ ಕೊನೆ ಹಳ್ಳಿಗೆ ಹೋಗ್ತೀವಿ.
ಹ್ಮ್. ಹ್ಮ್.
ಮಹಾರಾಷ್ಟ್ರದ ಒಂದು ಗಡಿ ಭಾಗದಲ್ಲಿ ಇನ್ನೊಂದು ಗಡಿ ನೋಡಿದಾಗ ಗೋವಾ ಗಡಿ ಇರ್ತದೆ.
ಹ್ಮ್. ಹೌದು.
ಹಾಗಾಗಿ ನಾವು ಆ ಗೋವಾ ಮತ್ತು ಮಹಾರಾಷ್ಟ್ರದ ಮಧ್ಯದಲ್ಲಿ ನಮ್ ನಿಪ್ಪಾಣಿ ಇರೋದ್ರಿಂದ ನನಗೆ ಬಹಳಷ್ಟು ಅಲ್ಲಿ ಅವಕಾಶ ಸಿಕ್ತು ಕೆಲಸ ಮಾಡೋದಿಕ್ಕೆ.
ಹ್ಮ್. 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 ಹ್ಮ್.
ಯಾಕಂದ್ರೆ ಮುಂಚೆ ಇರ್ತಕ್ಕಂಥ ಯಾರೇ ಶಾಸಕರು, ಸಂಸದರು,
ಹ್ಮ್.
ನನ್ನ ನಿಪ್ಪಾಣಿ ಕ್ಷೇತ್ರ ಅಂತಂದಾಗ ಯಾಕೋ ಹಿಂದುಳಿದ ಅನ್ನಿಸ್ತಿತ್ತು.
ಕರೆಕ್ಟ್. ಹ್ಮ್
ಅಲ್ಲಿ ಯಾವುದೇ ರೀತಿಯ ಡೆವಲಪ್ಮೆಂಟ್, ವಿಶೇಷವಾಗಿ ನಾನು ಶಾಲೆಗಳ ಬಗ್ಗೆ ಮಾತಾಡ್ಬೇಕು ಅಂತಂದ್ರೆ ನನ್ನ ನಿಪ್ಪಾಣಿ ಕ್ಷೇತ್ರದ ಮಕ್ಕಳಿಗೆ ಶಿಕ್ಷಣದ ಬಗ್ಗೆ ಬಹಳಷ್ಟು ಅಡಚಣೆಗಳು ಉಂಟಾಗ್ತಿತ್ತು.
ಹ್ಮ್
ಈ ಭಾಗದಲ್ಲಿ ಇರ್ತಕ್ಕಂಥದ್ದು, ಆಮೆಗಳು ಸರಿಯಾಗಿರ್ಲಿಲ್ಲ, ಸರ್ಕಾರಿ ಶಾಲೆಗಳು, ಕಾಲೇಜಸ್ ಸರಿಯಾಗಿರ್ಲಿಲ್ಲ, ಡಿಗ್ರಿ ಕಾಲೇಜ್ ಇರ್ಲಿಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಅಲ್ಲಿ ಸಫರ್ ಬಹಳ ಆಗ್ತಿದ್ರು ನನ್ನ ಮಕ್ಕಳು. ಆ ರೀತಿಯಾಗಿ ನಾನು ಬಂದ್ಮೇಲೆ ಅಲ್ಲಿ ಬಹಳ ಎಲ್ಲ ಕ್ಷೇತ್ರದಲ್ಲೂ ಕೂಡ ನನಗೊಂದು ಅವಕಾಶ ಇತ್ತು, ಒಂದು ಸೇವೆ ಮಾಡುವಂತಹ ಒಂದು ಅವಕಾಶ ಇರೋದ್ರಿಂದ ಎಲ್ಲ ಕ್ಷೇತ್ರದಲ್ಲೂ ಕೂಡ ಹಂತ ಹಂತವಾಗಿ ಡೆವಲಪ್ಮೆಂಟ್ ಅನ್ನ ಮಾಡ್ತಾ ಬಂದ.
ಓಕೆ. ಹ್ಮ್ ಹ್ಮ್ ಹ್ಮ್
ಇನ್ನೂ ಕೂಡ ನನಗೆ ಸಮಾಧಾನ ಇಲ್ಲ, ಇನ್ನೂ ಬಹಳಷ್ಟು ಮುಂದೆ ಹೋಗಿ ಇನ್ನೂ ಏನೇನ್ ಮಾಡ್ಬೇಕು ಅನ್ನುವಂತ ಯೋಚನೆಗಳನ್ನ ಇಟ್ಕೊಂಡಿದೀವಿ.
ಹ್ಮ್
ಅದನ್ನ ಈಗ ಒಂದು 80% ನಾವು ತಲುಪಿರ್ಬೋದು. ಇನ್ನೂ ಕೂಡ ಮಾಡುವಂತ ಕಾರ್ಯಗಳು ಬಹಳಷ್ಟು ಇದಾವೆ.
ಎಸ್.
ಮತ್ತು ನನ್ನ ನಿಪ್ಪಾಣಿ ಇತಿಹಾಸದಲ್ಲಿ ನಿಪ್ಪಾಣಿ ತಾಲೂಕಿನ ಮೊದಲ ಮಹಿಳಾ ಶಾಸಕಿ ಯಾರು ಅಂತಂದಾಗ ನನ್ನ ಹೆಸರು ಬರ್ತದೆ, ಮೊದಲ ಮಹಿಳಾ ಮಂತ್ರಿ ಯಾರು ಅಂದಾಗ ನನ್ನ ಹೆಸರು ಬರ್ತದೆ.
ಹ್ಮ್ ಕರೆಕ್ಟ್. ಟ್ರೂ. ಹೌದು.
ಅದಕ್ಕೆ ನಾನಿರ್ಬೋದು. ತುಂಬಾ ನಮ್ಮ ನಿಪ್ಪಾಣಿ ಮತದಾರ ಬಂಧು ಭಗಿನಿಯರಿಗೆ ನಾವು ಯಾವತ್ತೂ ಕೂಡ ಅವರ ಋಣ ತೀರ್ಸ್ಬೇಕು ಅಂತ ಹೇಳಿ ನಾನು ಎಲ್ಲ ಕ್ಷೇತ್ರದಲ್ಲೂ ಕೂಡ ಸಾಧ್ಯ ಆದಷ್ಟು ಹೆಚ್ಚಿನ ರೀತಿಯಲ್ಲೂ ಒಂದು ಸೇವೆಯನ್ನ, ಸರ್ಕಾರದ ಸೇವೆಯನ್ನು ತಲುಪಿಸ್ತಾ ಇದ್ದೆ.
ಹ್ಮ್ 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 ಕರೆಕ್ಟ್ ಮೇಡಮ್. ನಾನೀಗ ನಿಮ್ಮ ಹತ್ರ ಬರೋದಕ್ಕಿಂತ ಮುಂಚೆ ನಿಮ್ಮ ಕ್ಷೇತ್ರದಲ್ಲೆಲ್ಲ ಓಡಾಡ್ಕೊಂಡ್ ಬಂದೆ, ಜನರನ್ನ ಮಾತನಾಡಿಸುವಂತ ಪ್ರಯತ್ನ ಮಾಡಿದೆ. ಆ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಒಂದು ಸರಿಯಾದಂತ ಬಸ್ ಸ್ಟ್ಯಾಂಡ್ ವ್ಯವಸ್ಥೆ ಇರ್ಲಿಲ್ಲ ನಮ್ಗೆ, ಆಟೋದವ್ರಿಗೊಂದು ನೆರಳು ನಿಲ್ಲದಕ್ಕೆ ಒಂದು ನೆರಳಿನ ವ್ಯವಸ್ಥೆ ಇರ್ಲಿಲ್ಲ. ಆಟೋದವರು ಬಹಳ ಪ್ರಾಮಾಣಿಕವಾಗಿ ಬಹಳ ಪ್ರೀತಿಯಿಂದ ಮಾತಾಡಿದ್ರು ನಿಮ್ಮ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸೊ ನೀವು ಇದಾಗ ನೀವು ಬರೋಕ್ಕಿಂತ ವಾಣಿ ಹೇಗಿತ್ತು, ನೀವು ಬಂದ ನಂತರ ಹೇಗೆ ಬದಲು ಮಾಡಿದ್ರಿ ಅದನ್ನ ಅಂತ?
ನಿಪ್ಪಾಣಿ ಈಗ ನೀವೇ ಹೇಳಿದ್ರಿ, ಏನು ಬಸ್ ಸ್ಟಾಪು ಇರ್ಲಿಲ್ಲ, ಆಟೋ ಚಾಲಕರಿಗೆ ನಿಲ್ಲೋದಕ್ಕೆ ನೆರಳು ಇರ್ಲಿಲ್ಲ.
ಹ್ಮ್ ಹೌದು. ಹ್ಮ್
ನಿಜವಾಗ್ಲೂ ಕೂಡ ಯಾವಾಗ್ಲೂ ಬ್ರಿಟಿಷರು ಕಟ್ಟಿರುವಂತ ಬಸ್ ಸ್ಟ್ಯಾಂಡ್ ನಮ್ದು ನಿಪ್ಪಾಣಿದಾಗಿತ್ತು.
ಹ್ಮ್
ಅಲ್ಲಿ ನಾನು ಮೊದಲನೇ ಬಾರಿ ಶಾಸಕಿ, ಯಾಕಂದ್ರೆ ನಾನು ಕೂಡ ಅಲ್ಲಿಂದ ಕಾಲೇಜ್ಗೆ ಓಡಾಡ್ತಿದ್ದೆ ನನ್ನ ಬಾಲ್ಯದಲ್ಲಿ.
ಕರೆಕ್ಟ್. ಹ್ಮ್
ಅವಾಗ ಏನ್ ಕಷ್ಟ ಇತ್ತು ಅದು ನನ್ಗೂ ಕೂಡ ಅನುಭವ ಇತ್ತು.
ಹ್ಮ್
ಬಟ್ ನಾವು ಈಗ 40 ವರ್ಷದ ಹಿಂದೆ ಓಡಾಡೋದಕ್ಕೂ ಇವತ್ತಿನ ಮಕ್ಕಳು ಓಡಾಡೋದಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ.
ಹ್ಮ್ ಕರೆಕ್ಟ್.
ಆವಾಗ ನಾವು ಕಾಲೇಜ್ ಬರೋರೇ ಬೆರಳೆಣಿಕೆಯಷ್ಟು ನಮ್ಮ ಗ್ರಾಮೀಣ ಹೆಣ್ಮಕ್ಳು ಇರ್ತಿದ್ರು.
ಹೌದು ಹೌದು.
ಬಟ್ ಇವತ್ತು ನಾನು ಅಲ್ಲಿ ಬಸ್ ಸ್ಟಾಪ್ ಹೋಗಿ ನೋಡಿದಾಗ ಇಡೀ ಬಸ್ ಸ್ಟ್ಯಾಂಡ್ ಪ್ರವಾಸಿಗರನ್ನ ಬಿಟ್ ಮಕ್ಕಳಿಂದ ತುಂಬ್ತಿತ್ತು.
ಹ್ಮ್ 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 ಕರೆಕ್ಟ್.
ಅದ್ರಲ್ಲಿ 50% ನಮ್ಮ ಹೆಣ್ಣು ಹುಡುಗಿರು ಕೂಡ ಇರ್ತಿದ್ರು.
ಹ್ಮ್ ಹ್ಮ್ ಹ್ಮ್
ನಾನು ಬಂದ ಬಸ್ ಸ್ಟ್ಯಾಂಡ್ ಅನ್ನು ನೋಡಿದಾಗ ಯಾವುದೋ ಕಾಲದ ಬಸ್ ಸ್ಟ್ಯಾಂಡು, ಅಲ್ಲಿ ನಿಂದ್ರೋದಿಕ್ ಜಾಗ ಇಲ್ಲ, ಕೂರೋದಿಕ್ ಜಾಗ ಇಲ್ಲ.
ಹ್ಮ್
ಈ ರೀತಿ ಇದ್ದಾಗ ಮೇನ್ ನಿಪ್ಪಾಣಿ ಬಸ್ ಸ್ಟ್ಯಾಂಡ್ ಅನ್ನ ನಾನು ಫಸ್ಟ್ ಕೈಗೆ ತಗೊಂಡು ಅದನ್ನ ಚೇಂಜ್ ಮಾಡಿದೆ.
ಹ್ಮ್
ಆಮೇಲೆ ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಬಸ್ ಶೆಲ್ಟರ್ಸ್ ಇಲ್ಲ.
ಹ್ಮ್ ಹ್ಮ್
ಎಲ್ಲೇ ಯಾರೇ ಹೋಗ್ಬೇಕು ಅಂತಂದ್ರೆ ಒಂದ್ ನಿಂತ್ಕೊಳ್ಳೋದಕ್ಕೆ ಒಂದು ಮರ ಕೂಡ ಆಸರೆಯಾಗಿರ್ಲಿಲ್ಲ.
ಹೌದು ಹೌದು.
ಹಾಗಾಗಿ ಪ್ರತಿಯೊಂದು ಹಳ್ಳಿಗಳಲ್ಲೂ ಕೂಡ ಸಣ್ಣ ಸಣ್ಣ ಬಸ್ ಶೆಲ್ಟರ್ಗಳನ್ನ ಮಾಡಿದ್ವಿ.
ಹ್ಮ್
ನಿಪ್ಪಾಣಿ ಬಸ್ ಸ್ಟ್ಯಾಂಡ್ ಅನ್ನ ದೊಡ್ಡದಾಗಿ ಅದನ್ನ ಹೊಸ ಕಟ್ಟಡ ನಿರ್ಮಾಣ ಮಾಡಿದ್ವಿ.
ಹ್ಮ್
ಆಟೋ ಚಾಲಕರಿಗೂ ಕೂಡ ಅವ್ರು ನಿಂತಾಗ ಅವ್ರಿಗೆ ಒಂದು ನೆರಳು ಇರಬೇಕು ಅಂತ ಹೇಳಿ ಶೆಡ್ಗಳಂತದ್ ಮಾಡಿದ್ವಿ.
ಹ್ಮ್
ಈ ರೀತಿಯಾಗಿ ಆರೋಗ್ಯ ಕ್ಷೇತ್ರದಲ್ಲಿ, ಈ ಪ್ರವಾಸದ ಕ್ಷೇತ್ರದಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ, ನೀರಾವರಿ ಕ್ಷೇತ್ರದಲ್ಲಿ, ಮತ್ತೆ ಹೌಸಿಂಗ್ ಕ್ಷೇತ್ರದಲ್ಲಿ ಈ ರೀತಿ ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಒಂದು ಸೇವೆಯನ್ನ ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇನೆ.
ಹ್ಮ್ ಹ್ಮ್ ಓಕೆ ಮೇಡಮ್, ಕೊನೆಯದಾಗಿ ಬಹಳಷ್ಟು ಅಂದ್ರೆ ಆಯ್ಕೆ ಆಗಿದ್ದೀರಿ, ಜನ ನಿಮ್ಮನ್ನ ಪ್ರೀತಿಯಿಂದ ಗೆಲ್ಸಿದ್ದಾರೆ. ನಿಮ್ಮ ಮುಂದಿನ ಗುರಿ ಏನು? ನಿಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಿ?
ಮುಖ್ಯವಾಗಿ ಶಿಕ್ಷಣ.
ಹ್ಮ್
ಶಿಕ್ಷಣ ಅಂಗನವಾಡಿ ಮಕ್ಕಳು ಹಿಡ್ಕೊಂಡು ನಮ್ಮ ಡಿಗ್ರಿ ಮಕ್ಕಳವರೆಗೂ ಕೂಡ ಶಿಕ್ಷಣದ ಬಗ್ಗೆ ಒಂದು ಒಳ್ಳೆ ಈಗಾಗಲೇ ಒಂದು ಸ್ವಲ್ಪ ಮಟ್ಟಿಗೆ ನಮ್ಮಲ್ಲಿ ಸುಧಾರಣೆ.
ಹ್ಮ್ ಹ್ಮ್
ಪದೇ ಪದೇ ಯೂರಿನೇಷನ್ ಅಂದರೆ ಮೂತ್ರ ವಿಸರ್ಜನೆ, ಮತ್ತೆ ಮತ್ತೆ ಸುಸ್ತಾಗೋದು, ಇದು ಕೇವಲ ವಯಸ್ಸಿನ ಸಮಸ್ಯೆ ಅಷ್ಟೇನಾ? ಸಾಗಿ ಕಿಡ್ನಿಗಳು ಈ ಶುಗರನ್ನು ಮತ್ತೆ ಬ್ಲಡ್ಗೆ ಸೇರಿಸ್ಕೊಳ್ಳುತ್ತೆ.
ನಮ್ಮ ನೆಚ್ಚಿನ ಪ್ರಧಾನಿಗಳ ಒಂದು ಕನಸು ಸ್ಕಿಲ್ ಇಂಡಿಯಾ ಅಂತಕ್ಕಂಥದ್ದು.
ಕರೆಕ್ಟ್. ಹ್ಮ್
ಅವರಿಗೆ ಆ ತರ ಕೊಟ್ಟಾಗ ಅವರು ಸ್ವತಂತ್ರವಾಗಿ ಉದ್ಯೋಗ ಮಾಡೋದ್ರ ಮುಖಾಂತರ ಅಥವಾ ಇನ್ನೊಂದ್ ಕಡೆ ಜಾಬ್ ಮಾಡೋದ್ರ ಮುಖಾಂತರ ಜೀವನವನ್ನ ಸಾಗಿಸ್ಬಹುದು.
ಹ್ಮ್ ಹ್ಮ್ ಹ್ಮ್
ಇದು ಒಂದು. ಆಮೇಲೆ ರೈತರು ಅಂತಂದಾಗ ರೈತರ ಬಗ್ಗೆ ಅನೇಕ ಕಾರ್ಯಕ್ರಮಗಳನ್ನ ನನ್ನ ಕ್ಷೇತ್ರದಲ್ಲಿ ಶಾಸಕಿ ಆದ್ಮೇಲಲ್ಲ, ಅದಕ್ಕಿಂತ ಮುಂಚೆ ಕೂಡ ನಾವು JOLLE GROUP ನಿಂದ ನಾವು ಬಹಳಷ್ಟು ಮಾಡ್ತಾ ಇದ್ವಿ.
ಓಕೆ. ಹ್ಮ್
ವಿಶೇಷವಾಗಿ ರೈತ ಹೆಣ್ಣು ಮಕ್ಕಳಿಗೆ ನಾವು ವಿಶೇಷವಾದಂತ ಕಾಳಜಿಯನ್ನ ನಾನು ನನ್ನ ಕ್ಷೇತ್ರದಲ್ಲಿ ತಗೋತಾ ಇದ್ದೀನಿ.
ಹ್ಮ್
ಅದು FPO ಅಂತ ಹೇಳಿ ಫಾರ್ಮರ್ಸ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ ಮುಖಾಂತರ ನಾವು ಈಗ ಅವರಿಗೆ ತಿಳುವಳಿಕೆ ಹೇಳುವಂಥದ್ದು, ಯಾವ ರೀತಿ ಅವರು ಬೈ ಪ್ರಾಡಕ್ಟ್ಸ್ ಮಾಡಬಹುದು ಅಂತಕ್ಕಂಥದ್ದು, ಅವರು ಆರ್ಥಿಕವಾಗಿ ಸ್ಟ್ರೆಂಗ್ತನ್ ಆಗ್ಬೇಕು ಅಂತ ಅದು ಕೂಡ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅದರ ಜೊತೆಗೆ ಆರೋಗ್ಯ ಕೂಡ ಅಷ್ಟೇ.
ಹ್ಮ್
ಆರೋಗ್ಯದ ಬಗ್ಗೆನೂ ಕೂಡ ನಾನು ನನ್ನ ಕ್ಷೇತ್ರದಲ್ಲಿ ಬಂದ ಮೇಲೆ PSC ಸೆಂಟರ್ಗಳಾಗ್ಬೋದು, ಆಮೇಲೆ ನಮ್ಮ mother and child health care centre ಇರ್ಬೋದು, ಇದನ್ನು ಕೂಡ ನಾನು ಗಮನ ವಹಿಸಿದ್ದೇನೆ.
ಹ್ಮ್
ಮೇನ್ ಅಂತಂದ್ರೆ ಮಕ್ಕಳಿಗೆ ಉದ್ಯೋಗ, ಆ ಉದ್ಯೋಗ ಕೊಡುವಂಥದ್ದು ಈಗ ಪ್ರಯತ್ನ ಆಗಿದೆ.
ಹ್ಮ್
ಸುಮಾರು ನನ್ನ ಕ್ಷೇತ್ರದ 3000 ನಿರುದ್ಯೋಗಿ ಯುವಕರಿಗೆ ಒಂದು ಕೈಗೆ ಉದ್ಯೋಗವನ್ನ ನಾವು ಈಗಾಗಲೇ ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಶಿಕ್ಷಣ, ಉದ್ಯೋಗ, ಆರೋಗ್ಯ ಮತ್ತು ಹೆಣ್ಮಕ್ಳು ಕೂಡ ತಮ್ಮ ಕಾಲ್ ಮೇಲೆ ತಾವು ನಿಂದಿರ್ಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಅವರಿಗೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ನ ಈಗ ನೀವು ಹೋಗಿದ್ರಿ, ಬಟ್ ಅಲ್ಲಿ ವಿಸಿಟ್ ಮಾಡಿದ್ರು ಇಲ್ಲ ಗೊತ್ತಿಲ್ಲ, ಸುಮಾರು 100 ಹಳ್ಳಿಗಳಲ್ಲಿ ನಾವು ಸ್ಮಾಲ್ ಸ್ಕೇಲ್ 100 ಬೇರೆ ಬೇರೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮಕ್ಕಳಿಗೆ ನಾವು ಮಾಡಿಕೊಟ್ಟಿದ್ದೀವಿ.
ಹ್ಮ್ ಓಕೆ. ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ಆ ಪ್ರಾಡಕ್ಟ್ಸ್ ಅನ್ನ ನಾನೇ ಸ್ವತಃ ನಿಂತು ಮಾರ್ಕೆಟಿಂಗ್ ಕೂಡ ಮಾಡಿಕೊಡುವಂತ ಪ್ರಯತ್ನ ನಡೀತಾ ಇದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಈಗ ನಾವು FPOಗೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಲೈಸೆನ್ಸ್ ತಗೊಂಡಿದ್ದೀವಿ.
ಹ್ಮ್
ನನ್ನ ಸಹೋದರಿಯರು ಮಾಡಿರುವಂತ ಪ್ರಾಡಕ್ಟ್ಸು ಎಕ್ಸ್ಪೋರ್ಟ್ ಆದಾಗ ಅವರಿಗೆ ಡಬಲ್ ಇನ್ಕಮ್ ನಾವು ಮಾಡಿಕೊಡ್ಬೋದು ಅಂತ ಅದು ಕೂಡ ಒಂದು ಉದ್ದೇಶನ ಇಟ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಕೊನೆಯದಾಗಿ ನಿಮ್ಮ ಮತದಾರ ಪ್ರಭುಗಳಿಗೆ, ನಿಮ್ಮ ನಿಪ್ಪಾಣಿ ಕ್ಷೇತ್ರದ ಜನರಿಗೆ ಏನ್ ಹೇಳಕ್ ಬಯಸ್ತೀರಿ?
ನೀರಾವರಿ ಕೂಡ ಇಟ್ಕೊಂಡಿದ್ದೀನಿ. ಏನಿಲ್ಲ, ನಿಮ್ಮ ಮಗಳಿಗೆ 3 ಬಾರಿ ಆಶೀರ್ವಾದ ಮಾಡಿದ್ದಾರೆ ಮಗಳಿಗೆ.
ಹ್ಮ್
ಮೂರು ಬಾರಿ ಕೂಡ ನನ್ನ ಕೈಲಾದಂತ ಒಂದು ಪ್ರಾಮಾಣಿಕ ಸೇವೆಯನ್ನ ಅವ್ರಿಗೆ ಮಾಡಿದ್ದೀನಿ. ಅವ್ರು ನನ್ನ ಜೊತೆಲಿ ಮಾತಾಡ್ತಿರ್ಬೇಕಾದ್ರೆ ನಾನು ಮಾಡಿರುವಂತ ಸಣ್ಣ ಸೇವೆ ಕೂಡ ಅವರು ಎಷ್ಟು ದೊಡ್ಡದಾಗಿ ಅದನ್ನ ಸ್ವೀಕಾರ ಮಾಡ್ತಾರೆ, ಅವರಲ್ಲಿ ಎಷ್ಟು ಪ್ರೀತಿ ವಿಶ್ವಾಸ ಇಟ್ಕೊಂಡಿರ್ತಾರೆ. ಹಾಗಾಗಿ ಯಾವತ್ತೂ ಕೂಡ ಈ ಮಗಳಿಗೆ ಒಂದು ಸೇವೆ ಮಾಡುವಂತ ಅವಕಾಶ ನನ್ನ ಜನತೆ ಕೊಡ್ತಾರ ಅಂತಕ್ಕಂತ ಒಂದು ಭಾವನೆ ಇದೆ. ಮತ್ತು ಇದೇ ರೀತಿ ನಿಮ್ಮ ಮಗಳು ಅಧಿಕಾರದಲ್ಲಿ ಅಥವಾ ಇರದೇ ಇರ್ಲಿ, ಆ ನಿಪ್ಪಾಣಿ ಕ್ಷೇತ್ರದ ಜನರ ಸೇವೆಗಾಗಿ ನಮ್ಮ ಜೊಲ್ಲೆ ಕುಟುಂಬ ಮತ್ತು ನಾನು ಒಬ್ಬ ಮಗಳಾಗಿ ಅವ್ರ ಜೊತೆಲಿ ಇರ್ತೀನಿ ಅಂತಕ್ಕಂತ ಒಂದು ವಿಶ್ವಾಸವನ್ನ ನಾನು ಕೊಡೋದಕ್ಕೆ ಬಯಸ್ತೇನೆ.
Thank you so much ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ.
ಧನ್ಯವಾದ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಇದು ನಿಪ್ಪಾಣಿ ವಿಧಾನಸಭಾ ಜನಪ್ರಿಯ ಶಾಸಕಿ ಆಗಿರುವಂತ ಶಶಿಕಲಾ ಜೊಲ್ಲೆ ಅವರ ಮಾತು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.